ಹೆಲೋ ಫ್ರೆಂಡ್ಸ್, ನಾವು ಸ್ಕೂಲ್ನಲ್ಲಿದ್ದಾಗ ಹಲವಾರು ನಗರಗಳ ಏಳಿಗೆಯನ್ನು, ಅವನತಿಯನ್ನು ಕೇಳಿರ್ತೀವಿ. ಆದರೆ ಈ ನಗರದ ಅವನತಿಗೆ ಕಾರಣವಾದ ಎರಡನೇ ಸುಲ್ತಾನ್ ಮೊಹಮ್ಮದ್ ಯಾರು? ಈ ನಗರವನ್ನು ವಶಪಡಿಸಿಕೊಳ್ಳಲು ಅವನಿಗೆ ಆಸೆ ಆದರೂ ಯಾಕೆ ಬಂತು? ಈ ನಗರದಿಂದ ಅವನಿಗೆ ಏನು ಲಾಭ? ಹಾಗಾದರೆ ಈ ನಗರದ ಹೆಸರೇನು? ಕಾನ್ಸ್ಟಾಂಟಿನೋಪಲ್ ನಗರದ ಹೆಸರನ್ನು ಕೇವಲ ನಾವು ವಾಣಿಜ್ಯ ನಗರಿಯನ್ನಾಗಿ ಮಾತ್ರ ಕೇಳಿರ್ತೀವಿ. ಇದು ಹಲವಾರು ಯುರೋಪ್ ದೇಶಗಳಿಗೆ ಹಾಗೂ ಏಷ್ಯಾದ ದೇಶಗಳಿಗೆ ಅತ್ಯಂತ ಪ್ರಮುಖವಾಗಿ ಇದ್ದಂತಹ ವ್ಯಾಪಾರದ ಮಾರ್ಗವಾಗಿತ್ತು. ಯಾಕಂದರೆ ಈ ನಗರವು ಮೆಡಿಟೇರಿಯನ್ ಸಮುದ್ರ ಮತ್ತು ಕಪ್ಪು ಸಮುದ್ರದ ನಡುವೆ ಇದ್ದಂತಹ ನಗರವಾಗಿರುವ ಕಾರಣ ಇದರಿಂದ ಯುರೋಪ್ ಮತ್ತು ಏಷ್ಯಾವನ್ನು ಸಂಪರ್ಕಿಸುವ ಅಡ್ಡದಾರಿಯಾಗಿ ಕೂಡ ಇದು ರೂಪುಗೊಂಡಿರುತ್ತೆ. ಓಟೋಮನ್ ಸಾಮ್ರಾಜ್ಯದ ಚಕ್ರವರ್ತಿ ಎರಡನೇ ಸುಲ್ತಾನ್ ಮೊಹಮ್ಮದ್ಗೆ ಕಾನ್ಸ್ಟಾಂಟಿನೋಪಲ್ ಮೇಲೆ ಕಣ್ಣು ಬೀಳಲು ತನ್ನ ತಂದೆ ಒಂದನೇ ಸುಲ್ತಾನ್ ಮೊಹಮ್ಮದ್ ಕಾರಣ. ಒಂದನೇ ಸುಲ್ತಾನ್ ಮೊಹಮ್ಮದ್ಗೆ ಕಾನ್ಸ್ಟಾಂಟಿನೋಪಲ್ ನಗರವನ್ನು ವಶಪಡಿಸಿಕೊಳ್ಳುವುದು ಹಲವಾರು ವರ್ಷಗಳ ಕನಸಾಗಿರುತ್ತದೆ. ಆದರೆ ಅದನ್ನು ವಶಪಡಿಸಿಕೊಳ್ಳಲು ಸಾಧ್ಯವಾಗದೆ ಹಾಗೆಯೇ ಮರಣವನ್ನು ಹೊಂದುತ್ತಾನೆ. ತನ್ನ ತಂದೆಯ ಕನಸನ್ನು ಪೂರ್ಣಗೊಳಿಸಬೇಕು ಎಂಬ ದೃಢ ನಿರ್ಧಾರವನ್ನು ಎರಡನೇ ಸುಲ್ತಾನ್ ಮೊಹಮ್ಮದ್ ತೆಗೆದುಕೊಳ್ಳುತ್ತಾನೆ. ಈ ನಗರವನ್ನು ವಶಪಡಿಸಿಕೊಳ್ಳುವುದು ಈ ಪ್ರದೇಶದಲ್ಲಿ ಓಟೋಮನ್ ಸಾಮ್ರಾಜ್ಯದ ಪ್ರಾಬಲ್ಯವನ್ನು ಗಟ್ಟಿಗೊಳಿಸುತ್ತದೆ ಮತ್ತು ಹೊಸ ವ್ಯಾಪಾರದ ಮಾರ್ಗಗಳನ್ನು ತೆರೆಯುತ್ತದೆ ಎಂದು ಎರಡನೇ ಸುಲ್ತಾನ್ ಮೊಹಮ್ಮದ್ಗೂ ಕೂಡ ಅರ್ಥವಾಗಿತ್ತು. ಕೋಟೆಯ ಮುತ್ತಿಗೆಯ ತಯಾರಿಕೆಯಲ್ಲಿ ಮೊಹಮ್ಮದ್ ದೊಡ್ಡದಾಗಿ ಮತ್ತು ವೈವಿಧ್ಯಮಯ ಸೈನ್ಯವನ್ನು ಸಂಗ್ರಹಿಸುತ್ತಾನೆ. ಕಾನ್ಸ್ಟಾಂಟಿನೋಪಲ್ನ ಸರಬರಾಜು ಮಾರ್ಗಗಳನ್ನು ಕಡಿತಗೊಳಿಸಲು ಫಿರಂಗಿಗಳ ಬಳಕೆ ಮತ್ತು ನೌಕಾ ದಿಗ್ಬಂಧನ ಸೇರಿದಂತೆ ಸುಧಾರಿತ ಮಿಲಿಟರಿ ತಂತ್ರಗಳನ್ನು ಕೂಡ ಬಳಸಿಕೊಳ್ಳುತ್ತಾನೆ. ಮೊಹಮ್ಮದ್ನ ಇಂಜಿನಿಯರ್ಗಳು ನಗರದ ಗೋಡೆಗಳನ್ನು ಭೇದಿಸುವ ಸಾಮರ್ಥ್ಯವಿರುವ ಬೃಹತ್ ಫಿರಂಗಿಗಳನ್ನು ಕೂಡ ನಿರ್ಮಿಸ್ತಾರೆ. ಇದು ಮುತ್ತಿಗೆ ಯುದ್ಧದಲ್ಲಿ ಮಹತ್ವದ ತಿರುವನ್ನು ಕೂಡ ಪಡೆದುಕೊಳ್ಳುತ್ತದೆ. ಕಾನ್ಸ್ಟಾಂಟೈನೋಪಲ್ನ ಸೈನಿಕರು ಯುದ್ಧಕ್ಕೆ ತೆರಳುವ ಮುನ್ನ ಅವರ ರಾಜನಾದ ಕಾನ್ಸ್ಟಂಟೈನನು ಈ ರೀತಿಯಾಗಿ ತನ್ನ ಸೈನಿಕರಿಗೆ ಹುರಿದುಂಬಿಸುತ್ತಾನೆ. ಕಾನ್ಸ್ಟಾಂಟಿನೋಪಲ್ನ ಸೈನಿಕರೇ, ನಮ್ಮ ಧೈರ್ಯ ಮತ್ತು ಸಂಕಲ್ಪವನ್ನು ಪರೀಕ್ಷಿಸುವ ಸಮಯ ಈಗ ಬಂದಿದೆ. ನಾವು ನಮಗಾಗಿ ಮಾತ್ರವಲ್ಲ, ನಮ್ಮ ಕುಟುಂಬಗಳು, ನಮ್ಮ ಮನೆಗಳು ಮತ್ತು ನಮ್ಮ ಭವಿಷ್ಯಕ್ಕಾಗಿ ಹೋರಾಡೋಣ. ದೃಢವಾಗಿ ನಿಲ್ಲಿರಿ, ಏಕೆಂದರೆ ಇತಿಹಾಸವು ನಮ್ಮ ನಗರವನ್ನು ಗೌರವದಿಂದ, ಶೌರ್ಯದಿಂದ ರಕ್ಷಿಸುವವರನ್ನು ನೆನಪಿನಲ್ಲಿಟ್ಟುಕೊಳ್ಳುತ್ತದೆ. 1453ರಲ್ಲಿ ಪ್ರಾರಂಭವಾದ ಯುದ್ಧ 53 ದಿನಗಳ ಕಾಲ ನಡೆಯುತ್ತದೆ. ಚಕ್ರವರ್ತಿ ಕಾನ್ಸ್ಟಂಟೈನ್ ಮತ್ತು ಆತನ ಸೈನಿಕರು ವೀರಾವೇಶದಿಂದ ಹೋರಾಡಿ ಕ್ರಮೇಣವಾಗಿ ಓಟೋಮನ್ ಪಡೆಗಳಿಂದ ಸೋಲನ್ನು ಅನುಭವಿಸುತ್ತಾರೆ. ಅಂತಿಮವಾಗಿ ಎರಡನೇ ಸುಲ್ತಾನ್ ಮೊಹಮ್ಮದ್ ಕಾನ್ಸ್ಟಾಂಟಿನೋಪಲ್ ನಗರವನ್ನು ವಿಜಯಶಾಲಿಯಾಗಿ ಪ್ರವೇಶಿಸುತ್ತಾನೆ.